ನಮಸ್ಕಾರ ಸ್ನೇಹಿತರೆ, Kavya's Home Food ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಕಲ್ಲಂಗಡಿ ಹಣ್ಣಿನ ಐಸ್ ಕ್ಯಾಂಡಿ. ಈ ಬೇಸಿಗೆಯಲ್ಲಿ ಮಕ್ಳಿಗೆ ಮಾತ್ರ ಅಲ್ಲದೇ ದೊಡ್ಡೋರು ಇಷ್ಟಪಟ್ಟು ತಿನ್ನುವಂಥ ಈ ಕ್ಯಾಂಡಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನೇನು ಅಂದರೆ, ಕಲ್ಲಂಗಡಿ ಹಣ್ಣು ನಾನಿಲ್ಲಿ ಅರ್ಧ ಹಣ್ಣನ್ನ ಕಟ್ ಮಾಡ್ತಾ ಅಂತೀನಿ. ಅರ್ಧ ಇಂಚಷ್ಟು ಶುಂಠಿನ ತೊಳೆದು ಸಿಪ್ಪೆ ತೆಗ್ದಾಣಿದ್ದೀನಿ. ಐದರಿಂದ ಆರು ಪುದೀನ ಎಲೆ, ಕಾಲು ಟೀ ಸ್ಪೂನಷ್ಟು ಉಪ್ಪು ಮತ್ತು ಒನ್ ಟೇಬಲ್ ಸ್ಪೂನಷ್ಟು ಸಕ್ಕರೆ. ಹಣ್ಣು ಸಿಹಿಯಾಗಿದ್ದರೆ ಒನ್ ಟೇಬಲ್ ಸ್ಪೂನ್ ಸಕ್ಕರೆ ಸಾಕು. ಹಣ್ಣು ಸಿಹಿ ಕಮ್ಮಿ ಇದೆ ಅಂದರೆ ನೀವು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಸಕ್ಕರೆನ ಹಾಕೊಬೋದು. ಮೊದಲಿಗೆ ನಾನಿಲ್ಲಿ ಅರ್ಧ ಹಣ್ಣನ್ನು ಕಟ್ ಮಾಡಿ ಇಟ್ಕೊತಿದ್ದೀನಿ. ನಂತರ ಒಂದು ಮಿಕ್ಸಿ ಜಾರ್ಗೆ ಕಟ್ ಮಾಡಿರುವಂಥ ಕಲ್ಲಂಗಡಿ ಹಣ್ಣು, ನಂತರ ಅರ್ಧ ಇಂಚಷ್ಟು ಶುಂಠಿ, ನಂತರ ಸಕ್ಕರೆ, ಐದರಿಂದ ಆರು ಪುದೀನ ಎಲೆ ಮತ್ತು ಉಪ್ಪು. ಇಷ್ಟೇ ಸಾಕು. ಇದಕ್ಕೆ ನೀರಾಗ ನೀರು ಹಾಕುವಂಥ ಅಗತ್ಯ ಇಲ್ಲ, ಯಾಕಂದರೆ ಹಣ್ಣಿನಲ್ಲೇ ನೀರಿನಂಶ ಇರೋದ್ರಿಂದ ನೀರು ಹಾಕೋದು ಬೇಡ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ನಾನು ಗ್ರೈಂಡ್ ಮಾಡ್ಕೊಂಡಾಗಿದೆ. ನೆಕ್ಸ್ಟ್ ಇದನ್ನು ಸೋಸ್ಕೊಳ್ಳೋಣ. ಈಗ ಸೋಸ್ಕೊಂಡು ಹಣ್ಣಿನ ರಸ ರೆಡಿಯಾಗಿದೆ. ಈ ಹಣ್ಣಿನ ರಸನ ಐಸ್ ಕ್ರೀಮ್ ಮೋಲ್ಡ್ಗೆ ಹಾಕೊಂಡು ಫ್ರಿಡ್ಜಲ್ಲಿ ಡೀಪ್ ಫ್ರೀಝರಲ್ಲಿ ಹತ್ತು ಗಂಟೆಗಳ ಕಾಲ ಬಿಡಬೇಕು. ನಾನೀಗ ಎಲ್ಲದಕ್ಕೂ ಫಿಲ್ ಮಾಡಿದ್ದೀನಿ. ನಂತರ ಇದಕ್ಕೆ ಕ್ಯಾಪ್ ಹಾಕಿ ಹತ್ತು ಗಂಟೆಗಳ ಕಾಲ ಫ್ರಿಡ್ಜಲ್ಲಿ ಡೀಪ್ ಫ್ರೀಝರಲ್ಲಿ ಇಡಬೇಕು. ನಾನೀಗ ನಂತರ ಇಲ್ಲಿ ಡೀಪ್ ಫ್ರೀಸ್ ಆಗಿರುವಂಥ ಐಸ್ ಕ್ರೀಮ್ ಮೋಲ್ಡ್ನ ಹೊರಗಡೆ ತೆಗಿತಿದ್ದೀನಿ. ಒಂದು ಬಟ್ಲಲ್ಲಿ ನೀರು ಹಾಕಿ ಒಂದು ಹತ್ತು ಸೆಕೆಂಡ್ ಕಾಲ ಈ ಥರ ಇಟ್ಟರೆ ಕ್ಯಾಂಡಿನ ಸುಲಭವಾಗಿ ತೆಗಿಬೋದು. ನೋಡೋಣ ಬನ್ನಿ ಯಾವ ಥರ ಆಗಿದೆ ಕ್ಯಾಂಡಿ ಅಂತ. ನೋಡಿ, ಇಷ್ಟು ಚೆನ್ನಾಗಾಗಿದೆ ಐಸ್ ಕ್ಯಾಂಡಿ ಮತ್ತು ಬಣ್ಣನೂ ಕೂಡ ತುಂಬ ಚೆನ್ನಾಗಿ ಬಂದಿದೆ ನೋಡಿ.
ಈ ಥರ ನಾವು ಮನೆಯಲ್ಲೇ ಮಕ್ಳಿಗೆ ಮಾಡಿಕೊಟ್ರೆ ಅವರಿಗೂ ಇಷ್ಟ ಆಗುತ್ತೆ ಮತ್ತು ಆರೋಗ್ಯವಾಗೂ ಇರ್ತದೆ. ಈ ಹಣ್ಣಿನ ರಸದಲ್ಲಿ ಬರೀ ಕ್ಯಾಂಡಿ ಮಾತ್ರ ಅಲ್ಲದೇ ನಾವು ಜ್ಯೂಸಾಗೂ ಕೂಡ ಉಪಯೋಗಿಸ್ಕೋಬೋದು. ರುಚಿ ಚೆನ್ನಾಗೇ ಇರ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಕಲ್ಲಂಗಡಿ ಹಣ್ಣು ಐಸ್ ಕ್ಯಾಂಡಿ ಮಾಡೋದು ಹೇಗೆ ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.